ರಾಜ್ಯ ಸರ್ಕಾರ ತೆಗೆಯೋದೇ ನನ್ನ ಅಜೆಂಡಾ ಅಂತ HDK ಹೇಳಿಕೆಗೆ ಗಣಿಗ ರವಿಕುಮಾರ್ ತಿರುಗೇಟನ್ನ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ತೆಗೆಯುವುದೇ ನನ್ನ ಅಜೆಂಡಾ, ಕೇಂದ್ರ ಸಚಿವ HD Kumaraswamy ಅವರ ಹೇಳಿಕೆಗೆ ಗಣಿಗ ರವಿಕುಮಾರ್ ತಿರುಗೇಟು ಕೊಟ್ಟಿದ್ದಾರೆ. ಕುಮಾರಸ್ವಾಮಿಗೆ ಒಳ್ಳೆಯದಾಗಲಿ, ಬೆಸ್ಟ್ ಆಫ್ ಲಕ್ ಎಂದಿದ್ದಾರೆ. ಯಾವಾಗಲೂ ಕೂಡ ತೆಗೆಯೋದ್ರಲ್ಲೇ ಇರ್ತಾರೆ ಕುಮಾರಸ್ವಾಮಿಯವರು, ಕೂರಲ್ಲ. ಸರ್ಕಾರ ನಡೆಯುತ್ತಿದ್ರೆ ಅಮೆರಿಕಾಗೆ ಹೋಗ್ತಾರೆ. ಜಾಗ ಕೊಟ್ಟಿದ್ದೇವೆ ಕುಮಾರಸ್ವಾಮಿ ಅವರಿಗೆ, ಕೈಗಾರಿಕೆಯನ್ನ ತರಲಿ ಅಂತ ಸವಾಲ್ ಕೂಡ ಹಾಕಿರುವಂತದ್ದು. ನಮ್ಮ ಕೆಲಸ ಮುಗಿದಿದೆ, ಭೂಮಿ ಪೂಜೆ ಯಾವಾಗ ಅಂತ ಕೂಡ ಕೇಳಿದ್ದಾರೆ. ಅದರ ಜೊತೆಗೆ ನನ್ನ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಅಂತ ಗಣಿಗ ರವಿಕುಮಾರ್ ಅವರು ಕೂಡ ಮಾತನಾಡಿರುವಂತದ್ದು. ಇನ್ನು HD ಕುಮಾರಸ್ವಾಮಿಗೆ ನಮ್ಮ ಸಹಕಾರವನ್ನ ನಾವು ಕೊಡ್ತೇವೆ. ನಾನು HDK ಪರ ರಾಜಕೀಯ ಟೀಕೆ ಮಾಡಲ್ಲ. ಮಂಡ್ಯದಲ್ಲಿ ಶಾಸಕ ರವಿಕುಮಾರ್ ಗಣಿಗ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಹಾಗಾದ್ರೆ HD Kumaraswamy ಅವರ ವಿರುದ್ಧವಾಗಿ ಏನ್ ಹೇಳಿಕೆಯನ್ನ ನೀಡಿದ್ದಾರೆ, ಏನ್ ವಾಗ್ದಾಳಿಯನ್ನ ಮಾಡಿದ್ದಾರೆ ನೋಡ್ಕೊಂಡು ಬರೋಣ.
ಒಳ್ಳೇದಾಗ್ಲಿ, ಬೆಸ್ಟ್ ಆಫ್ ಲಕ್. ಅವ್ರು ಯಾವಾಗಲೂ ತೆಗಿಯೋದ್ರಲ್ಲೇ ಇರ್ತಾರೆ, ಕೂರೋದಿಲ್ವಲ್ಲ. ಅವ್ರು ಕೂತಾಗ್ಲೂ ಅವ್ರ ಸರ್ಕಾರನ 5 ವರ್ಷ ಮುಖ್ಯಮಂತ್ರಿಯಾಗಿ ಆಡಳಿತ ಮಾಡೋದು, ಅವರೇ 12 ತಿಂಗಳಿಗೆ ಅವರೇ ತಕೊಂಡ್ಬಿಡ್ತಾರಲ್ಲ. 5 ವರ್ಷ ಮುಖ್ಯಮಂತ್ರಿಯಾಗಿ ಆರಾಮಾಗಿರ್ಬೋದು. ಅವ್ರು ಕನ್ಫ್ಯೂಸ್, ವಿರೋಧ ಪಕ್ಷನ ನಾನು ಆಡಳಿತ ಪಕ್ಷನ. ಅವ್ರ ಸರ್ಕಾರನ 12 ತಿಂಗಳಲ್ಲೇ ಕಳ್ಕೊಂಡ್ರಲ್ಲ, ಎರಡೆರಡು ಸರಿ ತಕೊಂಡ್ರು, ಅವರೇ ತಕೊಂಡ್ರು. ಸರ್ಕಾರ ಇಲ್ಲಿ ನಡೀತಾ ಇದ್ರೆ ಅಮೆರಿಕಕ್ಕೆ ಹೋಗಿ ಕುತ್ಕೋತಾರ?
ARI ಘಟಕಕ್ಕೆ ಜಾಗ ಕೇಳಿದ್ರು.
ಕೊಟ್ಟಿದೀವಲ್ಲ,
ಈಗ ಏನ್ ಮಾಡೋ, ಏನ್ ಕೇಳ್ತಿ?
ನಾನು ಜಾಗ ಕೊಡ್ಬೇಕು ಅಂತ ಹೇಳಿದ್ರೆ ಕೊಟ್ಟಿದೀವಿ. ನಮ್ಮ ಕೆಲಸ ಮುಗಿದಿದೆ. ಕಂಪನಿಗೆ ಭೂಮಿ ಪೂಜೆ ಯಾವಾಗ?
ಈಗ ಬಾಲ್ ಅವ್ರ ಕೋರ್ಟ್ಗೆ ಹಾಕಿದಿರ ಸರ್, ಏನು?
ಈ ಬಾಲ್ ನಾನು ಅವತ್ತು ಹೇಳ್ತೇನೆ, ಇವತ್ತು ಹೇಳ್ತೇನೆ, ಅವರು ನಮ್ಮ ಗೌರವಾನ್ವಿತ ಕೇಂದ್ರ ಮಂತ್ರಿ, MP. ನಾವು ಜಾಗ ಕೇಳಿದ್ರು, ನಿಮ್ಮನ್ನು ಕರ್ಕೊಂಡೋಗಿ 2 ಕಡೆ ಜಾಗ ತೋರಿಸಿದೀವಿ, ಜಾಗನು ಬಿಟ್ಕೊಟ್ಬಿಟ್ಟಿದೀವಿ. ನಾವು ಬಾಲ್ ಅವ್ರು ಕೊಟ್ಟಲ್ಲ, ಅದೆಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ. ನನ್ನ ಕ್ಷೇತ್ರ, ನನ್ನ ಜಿಲ್ಲೆ, ನನ್ನ ತಾಲೂಕು ಅಭಿವೃದ್ಧಿ ಆಗಬೇಕು. ಕಂಪ್ನಿ ಬಂದ್ರೆ ಒಂದಷ್ಟು ಜನಕ್ಕೆ ಉದ್ಯೋಗ ಆಗ್ತದೆ, ಆಗ್ಲಿ ಮಾಡ್ಲಿ, ನಾವು ಸಹಕಾರ ಕೊಡ್ತೀವಿ, ಭೂಮಿ ಪೂಜೆಗೂ ನಾವು ಹೋಗ್ತೀವಿ ಅಂತ ಹೇಳ್ತಾ ಇದೀವಲ್ಲ. ಅಮೆರಿಕನೂ ಮುಗೀತು, ಸೆಮಿ ಕಂಡಕ್ಟರ್ ಮುಗೀತು, ಈಗ ಹೊಸದು DRA, ಇದು ARI ಈಗ ಜಾಗ ಕೊಟ್ಟಿದ್ದೀವಿ.
ARI
ನೋಡೋಣ, ಇನ್ನೂ ಎಷ್ಟೆಷ್ಟು ಪಿಕ್ಚರ್ಗಳು ಬರ್ತಾ ಇರ್ತದೆ. 100% ಮೂಲ ಸೌಕರ್ಯದಿಂದ ಹಿಡಿದು ಎಲ್ಲ ಒಂದು ಜಾಗ ಕೊಟ್ಮೇಲೆ ಇನ್ ಮಿಕ್ಕಿರ್ ಕೊಡಲ್ವಾ? ನಮ್ಮ ಮಂತ್ರಿಗಳೇ ಲೆಟರ್ ಬರ್ದಿಲ್ವಾ MB Patil ಅವರು ಜಾಗ ತಗೊಳ್ಳಿ ಅಂತ?
ಅಲ್ಲ, ಕಾಲು ಜಾಗ ಒತ್ತುವರಿ ಆಗಿದೆ ಸಾಕಷ್ಟು.
ಇದು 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 ಈಗ ಹೇಳ್ತಾವ್ರ, ಈ ತರ ಹೇಳ್ತಾವ್ರ.
ಅಲ್ಲಲ್ಲ, ಇಲ್ಲ.
ಜಾಗ ಒತ್ತುವರಿ ಇದ್ರೆ ಬಿಡಿಸಿ ಜಾಗ ಕೊಡಕ್ಕೆ ನಾವು ರೆಡಿ ಇದೀವಿ, ನಮ್ಮ ಮೇಲೆ ನಿಮ್ ಬಾಲ್ ಹಾಕಕ್ ಬೇಡಿ, ಜಾಗ ಕೊಡಕ್ ರೆಡಿ ಇದೀವಿ. ಭೂಮಿ.